ನಮಸ್ಕಾರ ಸ್ನೇಹಿತರೇ,
ಸ್ವಾಗತ ಸುಸ್ವಾಗತ Anand Kannada Vlogs ಚಾನಲ್ಗೆ ಸ್ವಾಗತ ಸುಸ್ವಾಗತ.
ತಮ್ಮೆಲ್ಲರಿಗೂ ಸುಸ್ವಾಗತ.
ನಾವೆಲ್ಲರೂ
ಆನಂದವಾಗಿರೋಣ, ನೀವೆಲ್ಲ ಆನಂದವಾಗಿರೋ ಇರ್ತೀರಂತ ನಾನು ತಿಳ್ಕೊತೇನೆ.
ಇವತ್ತಿನ ದಿವಸ ಸ್ನೇಹಿತರೆ, ಅಜ್ಜಾರು Uduru Bele Palya ಮಾಡ್ತೀನಿ ಅಂತ ಅಂತಿದ್ದಾರೆ. ಅದಕ್ಕೆ Uduru Bele Palya ಯಾವ ರೀತಿ ಮಾಡ್ತಾರಂತ ವೀಕ್ಷಣೆ ಮಾಡೋಣ ಅಂತ. ಅದಕ್ಕಿಂತ ಮೊದಲ ನಮ್ಮ ಚಾನಲ್ ನೀವು ಏನಂತಾರೆ ಸಬ್ಸ್ಕ್ರೈಬ್ ಆಗಿರಿ.
ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತೇಳಿ
ಬರ್ರಿ ಸ್ನೇಹಿತರೆ, ಈ Uduru Bele Palya ಯಾವ ರೀತಿ ಮಾಡುತ್ತಾ ವಿಡಿಯೋ ವೀಕ್ಷಣೆ ಮಾಡೋಣ ಅಂತ ನಾವು ನಿಮ್ಗೆ ತೋರಿಸ್ತೀವಿ ಸ್ನೇಹಿತರೆ.
ತೋರಿಸ್ತೀನಿ. ಸ್ನೇಹಿತರೆ, ಒಂದು ಬೌಲ್ಕಿಂತ ಸ್ವಲ್ಪ ಕಡಿಮೆ ಬೇಳೆ ತೊಗೊಂಡೇನಿ, 2-3 ಸಲ ತೊಳೆದೀನಿ ರೀ. ಇದು ತಿಳು ಬೇಳೆ ರೀ. ಇದೇ ರೀತಿ ನೀವು ಬೇರೆ ಬೇಳೆ ಅಂದ್ರೆ ಕಡಲೆ ಬೇಳೆ, ಹೆಸರು ಬೇಳೆ, ಮತ್ತು ಇದು ತೊಗರಿ ಬೇಳೆ, ಮತ್ತು ಬೇಕಾದ ಬೇಳೆಯನ್ನು ನೀವು ಪಲ್ಯ ಮಾಡ್ಬೋದು. ಆದ್ರೆ ನಾ ಇವತ್ತಿನ ದಿವಸ ತಿಳು ಬೇಳೆ ಅನ್ನುವಂಥ ಸಿಗ್ತಾವೆ ಮಾರ್ಕೆಟ್ನಾಗ, ಅದನ್ನ ತಂದು ಒಂದು ಬೌಲ್ಕಿಂತ ಕಡಿಮೆ 2ರಿಂದ 3 ಸಲ ತೊಳೆದೀನಿ ರೀ. ತೊಳೆದು ಈಗ ಅದನ್ನು ಏನಂತ ನೀರು ಹಾಕಿ ಕುದಿಯಾಕ ಇಡ್ತೀನಿ ರೀ. ಸ್ವಲ್ಪ ಕುದಿಸ್ಕೋತೀನಿ ರೀ ಅದನ್ನು. ನೀರು ಹಾಕಿ
ಈಗ ನೋಡಿ ಸ್ನೇಹಿತರೆ, ಒಂದು ಬಾಯ್ಲ್ ನೀರು ಹಾಕಾಕತ್ತೀವಿ ಒಂದು ವಾಟ್ಕಾರಿ.
ಸ್ಟೋವ್ ಹಚ್ಚೀವ್ರಿ. ಸ್ವಲ್ಪ ಸ್ಟೋವ್ ಸ್ವಲ್ಪ ಹೈ ಇಡ್ತೀನಿ ರೀ, ನೀರು ಕಾಯ್ತಾನ.
ಬರ್ಸೇನ ಆನ್ ಮಾಡ್ಕೊಂಡಿರಿ. ಈಗ
ಹಾಂ ನೋಡಿರಿ ಸ್ನೇಹಿತರೆ, ನೀರು ಕಳ ಕಳ ಕುದಿಯಾಕತೈತ್ರಿ. ಈಗ ಹೆಸ್ರು ಬಂದೈತಿ. ಆ ಬೇಳೆ ತೊಳೆದಂಥ ಬೇಳೆ ತಿಳು ಬೇಳೆ ಹಾಕ್ತೀನಿ ರೀ. ನೀವು ಯಾವುದೇ ಬೇಳೆ ಹಾಕ್ಬೋದು, ಭಾಳ ಕುದ್ಸಂಗಿಲ್ಲ ರೀ. ಇವು ಒಂದು ಕುದಿ ಕುದಿಸಿದ್ರೆ ಸಾಕ್ರಿ. ಭಾಳ ನಿಮ್ಗೆ ಬಿರ್ಸರ್ ಸ್ವಲ್ಪ ಎರಡನೇ ಕುದಿ ಹಾಕೋಬೋದು, ಇಲ್ಲ ಬಿಡ್ಬೋದು. ಈಗ ನೋಡಿರಿ, ಈಗ ಕುದಿಯಾಕತ್ತಿಲ್ಲ ರೀ. ಈಗ ಒಂದು ಕುದಿ ಚಲೋ ಒಂದು ಕುದಿ ಬರ್ಬೇಕ್ರಿ. ಅದು ಬಂದಮೇಲೆ ತೆಗಿದು ರೀ. ಹಾಂ ನೋಡ್ರಿ, ಈಗ ಕುದೀತೈತ್ರಿ ಈಗ. ಹಾಂ ನೋಡಿರಿ ಸ್ನೇಹಿತರೆ, ಕುದಿಯಾಕತೈತಿ ನೋಡ್ರಿ.
ನೋಡಿ ಸ್ನೇಹಿತರೆ, ಕುದಿಯಾಕತ್ತೈತಿ ಈಗ.
ಈ ರೀತಿ ಕುದಿಬೇಕ್ರಿ. ಒಂದು ಚಲೋ ಒಂದು ಕುದಿ ಬರ್ಬೇಕ್ರಿ. ಆಮೇಲೆ ನೀರು ತೆಗಿದ್ರಿ ಅದನ್ನು. ನೋಡಿರಿ ಸ್ನೇಹಿತರೆ, ಈ ರೀತಿ ಕುದ್ದಾವ ನೋಡ್ರಿ. ಈಗ ಈ ರೀತಿ ಆಗ್ಯಾವ ನೋಡ್ರಿ. ಈಗ ಈ ರೀತಿ ಕುದಿಬೇಕ್ರಿ. ಇದನ್ನೇನು ಮಾಡ್ತೀನಿ ರೀ, ಸೋಸ್ಕೋತೀನಿ ರೀ, ನೀರು ಬಸಿತೀನಿ ರೀ ಈಗ. ಹಾಂ ಈ ರೀತಿ ಬಸಿಬೇಕ್ರಿ ನೀರು. ನೋಡಿರಿ, ಈ ರೀತಿಯಾಗಿ ಸೋಸಿದ್ದೀನಿ. ನೀರು ಕೆಳಗೆ ಬಸಿಯಾಕತ್ತಿದ್ರಿ. ಈ ರೀತಿ ಸೋಸ್ಕೋಬೇಕ್ರಿ. ಎಣ್ಣೆ ಹಾಕ್ತೀನಿ ನೋಡ್ರಿ, ಒಂದು 2ರಿಂದ 3 ಸ್ಪೂನ್ ಎಣ್ಣೆ ಹಾಕ್ತೀನಿ. ಎಣ್ಣೆ ಸ್ವಲ್ಪ ಚಲೋ ಹಾಕ್ಬೇಕ್ರಿ ಶಿಸ್ತಾಗೆ, ಅಂದ್ರೆ ಟೇಸ್ಟ್ ಬರ್ತದೆ ರೀ. ಸ್ನೇಹಿತರೆ, ಈಗ ಸಾಸಿವೆ ಹಾಕ್ತೀನಿ. ಎಣ್ಣೆ ಕಾದೈತಿ, ಸಾಸಿವೆ ಹಾಕ್ತೀನಿ. ಸಾಸಿವೆ ಚಟ್ಪಟ್ ಆಯಿತು ನೋಡಿ, ಸಾಸಿವೆ ಚಟ್ಪಟ್ ಆಗೈತಿ. ಸ್ವಲ್ಪ ಜೀರಿಗೆ ಹಾಕ್ತೀನಿ ರೀ. ಆಮೇಲೆ ಕರಿಬೇವು ಸೊಪ್ಪು ಹಾಕ್ತೀನಿ ರೀ. ಆಮೇಲೆ ನೋಡಿರಿ, ಉಳ್ಳಿಗಡ್ಡೆ ಸಣ್ಣಗೆ ಹೆಚ್ಚಿಟ್ಟಿನಿ, ಉಳ್ಳಿಗಡ್ಡೆ ಹಾಕೋತೀನಿ ರೀ. ಸ್ವಲ್ಪ ಉಳ್ಳಿಗಡ್ಡೆ ಫ್ರೈ ಆಗ್ಬೇಕು ರೀ.
ಈರುಳ್ಳಿ ಸ್ನೇಹಿತರೆ, ಇದು ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ಸ್ವಲ್ಪ ಕೆಂಪಗಾಗತ್ತಕ ಹುರ್ಕೋಬೇಕ್ರಿ ಚೆನ್ನಾಗ.
ನೋಡ್ರಿ, ಈಗ ಟೊಮೆಟೊ ಸಣ್ಣಗೆ ಹೆಚ್ಚಿಟ್ಟಿನಿ, ಟೊಮೆಟೊ ಹಾಕ್ತೀನಿ ರೀ. ನೀವು ಇದಕ್ಕೆ ಉಳ್ಳಿಗಡ್ಡೆಯನ್ನು ಬೇಕಾದಷ್ಟು ಹಾಕ್ಬೋದು. ಚಲೋ ತಂಗಿ ಉಳ್ಳಿಗಡ್ಡೆ ಹಾಕಿದ್ರು ಎಷ್ಟು ಉಳ್ಳಿಗಡ್ಡೆ ಹಾಕ್ತೀರಿ ಅಷ್ಟು ಟೇಸ್ಟ್ ಬರ್ತದೆ ರೀ ಉದ್ದಿನಬೇಳೆ ಪಲ್ಯಕ್ಕೆ ರೀ. ಹೇಳ್ರಿ,
ಈಗ ಸ್ನೇಹಿತರೆ, ಯಾವುದೇ ಪಲ್ಯ ಮಾಡಿದ್ರು ಒಗ್ಗರಣೆ ಬಾರಿ ಬಾರಿ ಇಂಪಾರ್ಟೆಂಟ್ ರೀ. ಈ ಉಳ್ಳಾಗಡ್ಡಿ, ಟೊಮೆಟೊ, ಸ್ನೇಹಿತರೆ, ಸಾಸಿವೆ, ಜೀರಿಗೆ ಇವೆಲ್ಲ ಹಾಕ್ತಿರಿ ಒಗ್ಗರಣೆ, ಅವೆಲ್ಲ ಭಾರಿ ಇಂಪಾರ್ಟೆಂಟ್ ಸ್ನೇಹಿತರೆ. ಇವೆಲ್ಲ ಹಾಕೋದ್ರಿಂದ ಪಲ್ಯ ಅವೆಲ್ಲ ಬಾಯಾಗ ಭಾರಿ ಟೇಸ್ಟಿ ಆಗಿರುತ್ತೆ ರೀ.
ಟೇಸ್ಟ್ ಆಕತ್ರಿ, ಭಾರಿ ಟೇಸ್ಟ್ ಆಕತಿ, ಘಮ ಘಮ ವಾಸನೆ ಬರ್ತೈತೆ ರೀ.
ಅದರ ಸ್ನೇಹಿತರೆ, ನಮ್ಮ ಉದಯ ಉತ್ತರ ಕರ್ನಾಟಕ ಲಾಗ್ ಚಾನಲ್ನಲ್ಲಿ ಹಿಂದಕ್ಕೆ ನಾವು ಇದನ್ನ ಹಾಕಿವ್ರಿ,
ಕಡ್ಲಿಬೇಳೆ ಪಲ್ಯ ಮಾಡಿ ಹಾಕಿವ್ರಿ, ಕಡ್ಲಿ ಉಸುಳಿ ಹಾಕಿವ್ರಿ, ಕಡ್ಲಿಬೇಳೆ ಪಲ್ಯ ಮಾಡಿ ಹಾಕಿವಿ.
ಮತ್ತು ಕಡಲೆ ಉಸಿರಿ ಹಾಕಿವ್ರಿ,
ಅದು ದಪಾಟಿ ಜೊತೆಗೆ ಕಡ್ಲಿಬೇಳೆ ಅಂತ ಮಾಡಿ ಹಾಕಿವ್ರಿ ಕಡ್ಲಿಬೇಳೆ ಪಲ್ಯ. ಅದನ್ನು ನೋಡ್ರಿ, ಅದಕ್ಕೂ ಲೈಕ್ ಮಾಡಿರಿ,
ಮತ್ತು ಮಡ್ಗಿ ಕಾಳು ಪಲ್ಯ ಹಾಕಿವ್ರಿ ಸ್ನೇಹಿತರೆ, ಬದ್ನಿಕಾಯಿ ಪಲ್ಯ, ಎಲ್ಲ ರೀತಿ ಪಲ್ಯಗಳನ್ನು ನಾವು ಯಾವ ಥರ ಇದು ಮಾಡಿ ಹಾಕಿವ್ರಿ ಸ್ನೇಹಿತರೆ ನಮ್ಮ ಉದಯ ಉತ್ತರ ಕರ್ನಾಟಕ ಲಾಗ್ ಚಾನಲಲ್ಲಿ. ಆ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿರಿ.
ಲೈಕ್ ಮಾಡಿರಿ, ಅದಕ್ಕೆ ಶೇರ್ ಮಾಡಿರಿ.
ಅಲ್ಲಿರೋ ಪ್ರತಿಯೊಂದು ವಿಡಿಯೋಗಳು ವೀಕ್ಷಣೆ ಮಾಡಿ ಒಂದು ಲೈಕ್ ಒಂದು ಶೇರ್ ಮಾಡಿ ಸ್ನೇಹಿತರೆ. ಈಗ ನೋಡಿ, ಈಗ ಪೂರ್ತಿ ಒಗ್ಗರಣೆ ತಯಾರಾಗೈತಿ. ಈಗ ಸ್ವಲ್ಪ ಮುಂದೆ ಏನು ಮಾಡಿದ್ರೆ ಸರ್ ಇನ್ನು ನೆಕ್ಸ್ಟಿನ ಹಿಂಗೆ ಹಾಕೋತೀರಿ ಸ್ನೇಹಿತರೆ. ಈಗ ಸ್ವಲ್ಪ
ಹಿಂಗೆ ನೋಡ್ರಿ, ಹಿಂಗೆ ಸ್ವಲ್ಪ ಹಾಕ್ತೀನಿ,
ಅಡುಗೆಗೆ ಅವಳು ಹಿಂಗಿರ್ಬೇಕು ಸ್ನೇಹಿತರೆ, ಹಿಂಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಉಪ್ಪು ಹಾಕ್ತೀನಿ ರೀ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ.
ನೋಡಿ ಸ್ನೇಹಿತರೆ, ಉಪ್ಪು ಹಾಕೊಂಡಿವಿ ಈಗ ರುಚಿಗೆ ತಕ್ಕಷ್ಟು.
ಈಗ ಒಲಿ ಸಣ್ಣ ರೀ, ಮಸಾಲೆ ಖಾರ ಹಾಕೋತೀನಿ ರೀ.
ಮಸಾಲೆ ಖಾರ.
ನಿಮ್ಮಲ್ಲಿ ಮಸಾಲೆ ಖಾರ ಇರಲಿಲ್ಲ ಅಂದ್ರೆ ನೀವೇನೈತಿ ಇದು ಹಾಕ್ಬೋದು ರೀ, ಯಾವ್ದು ರೀ ಚಿಲ್ಲಿ ಪೌಡ್ರ್ ಹಾಕ್ಬೋದು, ಗರಂ ಮಸಾಲ ಪೌಡ್ರ್ ಹಾಕ್ಬೋದು ರೀ. ಚಿಲ್ಲಿ
ನಮ್ಮ ಉತ್ತರ ಕನ್ನಡ ಭಾಗದಾಗ ಏನು ಮಾಡ್ತಾರೆ ಸ್ನೇಹಿತರೆ, ಬ್ಯಾಡಗಿ ಮೆಣಸಿನಕಾಯಿ ತೊಗೊಂಬಂದು ಈ ರೀತಿ ಮಸಾಲೆ ಖಾರವನ್ನು ತಯಾರು ಮಾಡ್ಕೊತಾರೋ. ಇದೊಂದು ರೀತಿ ಭಾರಿ ಟೇಸ್ಟ್ ರೀ ಹೇಳ್ಬೇಕಂದ್ರೆ ಸ್ನೇಹಿತರೆ. ಇದು ಕೆಂಪು ಪುಡಿ ಕಿತ್ತ ಇದಂತ ಭಾರಿ ಟೇಸ್ಟ್ ರೀ. ಆದರೆ ನಿಮ್ಮಲ್ಲಿ ಮಸಾಲೆ ಖಾರ ಇಲ್ಲ ಅಂದ್ರೆ ನೀವು ಕೆಂಪು ಪುಡಿ ಹಾಕ್ಕೊಂಡು ಇದು ಮಾಡ್ಕೋಬೋದು ಸ್ನೇಹಿತರೆ.
ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ ರೀ.
ನೋಡಿ ಸ್ನೇಹಿತರೆ, ಅರಸಿನ ಪುಡಿ ಹಾಕಿವಿ ಈಗ.
ಈಗ ಇದು ಬ್ಯಾಳೆ ಹಾಕ್ತೀನಿ ನೋಡ್ರಿ. ನೋಡ್ರಿ ಬ್ಯಾಳೆ,
ನೋಡ್ರಿ, ಇದ್ರಾಗ ಏನೂ ಇಲ್ಲ, ಸಿಂಪಲ್ ಐತ್ರಿ.
ನೀರು ಬಸದ ಬ್ಯಾಳೆ ಹಾಕೀನಿ ನೋಡ್ರಿ.
ಈ ಬ್ಯಾಲಿ ಪಲ್ಯ ಮಾಡೋದ್ರಾಗ ಏನೇನೂ ಇಲ್ರಿ, ಭಾರಿ ಸಿಂಪಲ್ ರೀ. ಪಟ್ ಪಟ್ ಅಂತ ನೀವು ಏನಾದ್ರು ಬ್ಯಾಲಿ ತೊಗೊಂಡು ಇರ್ತಿ ಮುಂಜಾನೆ ಅವಸರದಾಗ ಒಗ್ಗರಣೆ ಹಾಕೊಂಡು ನೀವು ಇದು ಮಾಡ್ಬೋದು, ಮಕ್ಳಿಗೆ ಇದು ಮಾಡ್ಬೋದು ರೀ ಲಂಚ್ ಬಾಕ್ಸಿಗೆ. ಮತ್ತು ಪ್ರವಾಸಕ್ಕೂ ಇದು ಮಾಡ್ಕೊಂಡು ಹೋಗ್ಬೋದು ರೀ ಸ್ನೇಹಿತರೆ. ಉದ್ರ ಬೇಳೆ ಪಲ್ಯ ರೀ ಇದು. ಈಗ ಎಲ್ಲರೂ ಪ್ರವಾಸಕ್ಕೆ ಹೊಂಟ್ರನ್ರಿ ನೀವು ಬುತ್ತಿ ಕಟ್ಕೊಂಡು ಹೋಗ್ಬೋದು ಸ್ನೇಹಿತರೆ ಇದನ್ನು.
ಈಗ ಕೊತ್ತಂಬರಿ ಸ್ವಲ್ಪ ಹಾಕ್ತೀನಿ ನೋಡ್ರಿ ಮ್ಯಾಲೆ. ಈಗ ಉದುರುಬೇಳೆ ಪಲ್ಯ, ನಮ್ಮ ಉತ್ತರ ಕರ್ನಾಟಕದ ಉದುರುಬೇಳೆ ಪಲ್ಯ ರೆಡಿ ಆಯ್ತು ರೀ. ನೋಡಿ ಸ್ನೇಹಿತರೆ, ಈಗ ಉದುರುಬೇಳೆ ಪಲ್ಯ ರೆಡಿ ಆಗೈತೆ ನೋಡ್ರಿ. ಇದನ್ನೇ ನೀವು ಚಪಾತಿ ಜೊತೆ, ರೊಟ್ಟಿ ಜೊತೆ ಬೇಕಾದ್ರೆ ತಿನ್ಬೋದು. ಬೇಕಾದ್ರೆ ಬುತ್ತಿ ಕಟ್ಕೊಂಡು ಅಲ್ಲಿ ನೀವು ಟೂರ್ ಹೋದ್ರೆ ಅಲ್ಲಿ ಕೂಡ ಇದನ್ನು ಉಪಯೋಗ ಮಾಡ್ಬೋದು. ಭಾಳ ಚಲೋ ಆಗೈತ್ರಿ, ಟೇಸ್ಟಿ ಆಗೈತ್ರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ,
ಇಷ್ಟ ಆಗಿದ್ರೆ ಶೇರ್ ಮಾಡಿರಿ, ಮತ್ತು ನಮ್ಮ ಚಾನಲ್ಗೆ ಏನಂತಾರೆ ಸಬ್ಸ್ಕ್ರೈಬ್ ಆಗಿರಿ.
ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಬಟನ್ ಗಂಟೆಯನ್ನು ಬಾರಿಸಿರಿ.
ಮುಂದಿನ ಅಡುಗೆಯೊಂದಿಗೆ ಅಪ್ಪ ಮಗ ಇಬ್ಬರು ಕೂಡಿ ಮತ್ತೆ ನಾವು ಬರ್ತೀವತ್ತ ನಿಮ್ಮ ಮುಂದೆ.
ಮತ್ತೆ ಮುಂದಿನ ಅಡಿಗೆ ಕೈ ರುಚಿಯನ್ನು ನಾವು ತೋರಿಸ್ತೀವಿ ಮಾಡಿ. ನಮ್ಮ ನಮಸ್ಕಾರಗಳು, ಧನ್ಯವಾದಗಳು.
ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.